Hi friends, welcome to my channel. ಆಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಮನೆ ಬಿಟ್ಟು ಹೋದಾಗ ಮನೋಜ್ ಅಂತೂ ಹುಚ್ಚಂತರ ಎಲ್ಲ ಕಡೆ ಹುಡುಕ್ತಾನೆ. ಕೊನೆಗೆ ಮೀನಾ ಮನೆಗೆ ಬಂದ ತಕ್ಷಣ ಎಲ್ಲರಿಗೂ ಸ್ವಲ್ಪ ಧೈರ್ಯ ಬರುತ್ತೆ. ಅಷ್ಟೊತ್ತಿ ಸೂರ್ಯ ಹುಡುಕ್ತಾ ಇರ್ತಾನೆ, ಮೀನನ್ನ ಸಿಗೋಲ್ಲ. ಆದರೆ ಅವಳ ಮನೆಗೆ ಬಂದ ತಕ್ಷಣ ತುಂಬ ಖುಷಿ ಆಗತ್ತೆ, ಹಾಗೆ ಕೋಪನೂ ಬರುತ್ತೆ. ಏನು ನೀನು ಮೀನಾ ಹೇಳ್ದಿರ ಕೇಳ್ದಿರ ಎಲ್ಲ ಕಡೆ ಹೋಗಿದೆಯಲ್ಲ ಅಂತ ಹೇಳಿ ಕೂಗಾಡ್ತಾ ಇರ್ತಾನೆ. ಈ ಕಡೆ ಹಾಗೆ ಮನೋಜು ಅವಳು ಬಂದ ತಕ್ಷಣ, ಮೀನಾ ಅಂತೂ ಇಂತೂ ನೀನು ಬಂದಿಯಲ್ಲ ಸಾಕಮ್ಮ, ಒಂಚೂರು ಅಡುಗೆ ಮಾಡಿಬಿಡು, ನನಗಂತೂ ಬಾಯಿ ಕೆಟ್ಟೋಗಿದೆ ಅಂದ ತಕ್ಷಣ ಈ ಕಡೆ ಎಲ್ಲರಿಗೂ ಕೋಪ ಬರುತ್ತೆ. ಶಾಂತಿ ಹಾಗೆ ಏನು ಸಕ್ಕರೆ ನಿನ್ನ ಮಗ ನನ್ನ ಹೆಂಡ್ತಿನ ಕೇಳ್ತಾ ಇದ್ದಾನೆ ಅಂದ್ಕೊಂಡು ಸೂರ್ಯ ಮನೋಜನಿಗೆ, ಏನ್ಲ ಹೆಂಗೈತೆ ಮೈಗೆ, ಹಾಂ ನನ್ನ ಹೆಂಡ್ತಿಗೆ ಯಾಕೆ ಕೇಳ್ತಾ ಇದೀಯ ನೀನು ಅಡುಗೆ ಮಾಡು ಅಂತ, ಅವಳೇ ನೀ ಮನೆ ಕೆಲಸದವಳಲ್ಲ, ಹಂಗೇನಾದರೂ ನಿನಗೆ ಊಟ ಮಾಡಬೇಕು ಅಂದರೆ ನಿನ್ನ ಹೆಂಡ್ತಿ ಇಲ್ಲೇ ಪೌಡರು ಬಳ್ಕೊಂಡಿರೋಳು ಇದ್ದಾಳಲ್ಲ ಅವಳಿಗೆ ಹೇಳು, ಹಾಗೆ ಸಕ್ಕರೆ ಇದ್ದಾಳಲ್ವ ಅವ್ರಿಗೆ ಹೇಳು ಅಂತ ಹೇಳಿದ ತಕ್ಷಣ ಈ ಕಡೆ ಶಾಂತಿಯವರು ಕೋಪದಿಂದ, ಏಯ್ ಮನೋಜ ಏನೋ ಹೇಳ್ತಾ ಇದೀಯ ನೀನು, ಹಾಂ ಯಾಕೋ ನಾವು ಮಾಡೋ ಅಡುಗೆ ಏನಾಗಿರುತ್ತೆ ನಿನಗೆ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ರೋಹಿಣಿ ಕೂಡ ಕೋಪದಿಂದ, ಇದೇನು ಮನೋಜ್ ಈಗ ಹೇಳ್ತೀಯಾ, ನಾನು ಅತ್ತೆ ಇಬ್ಬರು ಅಡುಗೆ ಮಾಡಾಕ್ತೀವಿ, ನಿನಗೆ ಅವಳ ಅಡುಗೆ ಅಷ್ಟು ಹೆಚ್ಚಾಯ್ತಾ, ಹಾಂ ಅವಳಿಗೆ ಹೇಳ್ತಾ ಇದೆಯಲ್ಲ ಅಂತ ಹೇಳಿ ಇಬ್ಬರು ಕೂಗಾಡೋಕ್ಕೆ ಶುರು ಮಾಡ್ತಾರೆ. ಈ ಕಡೆ ಮನೋಜನಿಗೆ ನಾನಂತೂ ಯಾಕಪ್ಪ ಈ ವಿಚಾರ ಮಾತಾಡಿದೆ ಅಂತ ಹೇಳಿ ತಲೆ ಕೆಡಿಸ್ಕೊತಾ ಇರ್ತಾನೆ. ಅಷ್ಟೊತ್ತಿಗೆ ರಂಗನಾಥ್ ಅವರು, ಏಯ್ ಸುಮ್ಮನಿರಿ ಸಾಕು, ಆ ಮಗು ಈಗಿನ್ನೂ ಬಂದಿದೆ, ಏನು ನಿಮ್ದು ರಾಮಾಯಣ, ನೀನು ಹೋಗಮ್ಮ ರೆಸ್ಟ್ ಮಾಡು ಅಂತ ಹೇಳಿದ ತಕ್ಷಣ ಈ ಕಡೆ ಶಾಂತಿಯವರು ಕೋಪದಿಂದ, ಏಯ್ ಇಷ್ಟೋ ತನಕ ಎಲ್ಲೋಗಿದ್ಯೆ, ಹೇಳ್ದಿರ ಕೇಳ್ದಿರ ಹೋಗಿದೆಯಲ್ಲ, ಇದೇನು ಧರ್ಮಛತ್ರ ಅಂದ್ಕೊಂಡಿದ್ಯಾ, ಯಾವಾಗ ಬೇಕಾಗ ಹೋಗಿ ಬರೋಕ್ಕೆ ಅಂತ ಹೇಳಿ ಕೂಗಾಡ್ತಿರ್ತಾರೆ. ಈ ಕಡೆ ಸೂರ್ಯನೂ ಸಹಿತ ಅಷ್ಟೇ, ಏ ನೀನು ಹೇಳೋಗ್ಬೇಕು ತಾನೆ, ನಾವೆಷ್ಟು ಟೆನ್ಷನ್ ಮಾಡ್ಕೊಂಡ್ವಿ ಅಂತ ಹೇಳಿ ಕೋಪದಿಂದ ಹೊಡಿಯೋಕ್ಕೆ ಹೋದಾಗ ರಂಗನಾಥ್ ಅವರು ಅವನನ್ನು ತಡೆದು, ಏಯ್ ಹೆಣ್ಮಕ್ಳ ಮೇಲೆ ಕೈ ಮಾಡೋಕ್ಕೆ ಹೋಗ್ತಿಯಲ್ಲ, ನಾಚಿಕೆ ಆಗಲ್ವಾ ನಿನಗೆ, ಸುಮ್ಮನೆ ನಿಂತ್ಕೊಳ್ಳೋ ಅಂತ ಹೇಳಿ ಬೈತಾರೆ. ಆಗ ತಕ್ಷಣ ಸೂರ್ಯ ಮೀನನ್ನು ತಪ್ಕೊಂಡು ಅಳ್ತಾ, ನೀನು ಹಂಗೆ ಹೇಳ್ದಿರ ಕೇಳ್ದಿರ ಹೋದರೆ ನನಗೆಷ್ಟು ಗಾಬರಿ ಆಗತ್ತೆ, ಎಲ್ಲೆಲ್ಲಿ ಹುಡುಕಾಡಿದ್ದೀನಿ, ಹುಚ್ಚಂತರ ಬೀದಿ ಬೀದಿ ಅಲ್ದಿದ್ದೀನಿ ಕಣೆ, ಯಾಕೆ ಹಿಂಗೆ ಮಾಡಿದೆ ಅಂತ ಹೇಳಿದಾಗ ಮೀನಾ, ಅಯ್ಯೋ ನೀವೆಲ್ಲ ಏನು ಮಾತಾಡ್ತಾ ಇದ್ದೀರಾ, ನಾನೆಲ್ಲೂ ಮನೆ ಬಿಟ್ಟು ಹೋಗಿರಲಿಲ್ಲ, ನಾನು ಹೋಗಿದ್ದು ದೇವಸ್ಥಾನಕ್ಕೆ, ಶ್ರುತಿಗೆ ನಾನು ಹೇಳೋಗಿದ್ದೆ ಅಂತ ಹೇಳಿದಾಗ ಈ ಕಡೆ ಶ್ರುತಿಗೋಸ್ಕರ ಎಲ್ಲರೂ ಕಾಯ್ತಾ ಇರ್ತಾರೆ. ಶ್ರುತಿ ಬಂದ ತಕ್ಷಣ ಕೇಳ್ತಾರೆ, ಮೀನಾ ನಿಂಗೆ ಹೇಳೋಗಿದ್ಲಂತ ಅಂದಾಗ, ಇಲ್ಲ ನನಗೇನು ಹೇಳಿಲ್ಲ ಅಂತ ಹೇಳಿದಾಗ ಮೀನಾ ಕ್ಲೀನಾಗಿ ನೆನ್ಪು ಮಾಡ್ಕೊ, ನಾನು ಹೇಳೇ ಹೋಗಿದ್ನಲ್ಲ, ನೀನು ಓಕೆ ಅಂದಮೇಲೆ ನಾನು ಹೋಗಿದ್ದು, ನೋಡಿದ್ರೆ ಈಗ ಹಿಂಗೆ ಹೇಳ್ತಾ ಇದೆಯಲ್ಲ ಅಂದಾಗ ಶ್ರುತಿ ಜ್ಞಾಪಿಸ್ಕೊಂಡು, ಅಯ್ಯೋ ಕ್ಷಮಿಸ್ಬಿಡಿ ಅದಕ್ಕೆ, ನಾನು ನಮ್ಮ ಮೇಷ್ಟ್ರ ಜೊತೆ ಮಾತಾಡ್ತಾ ಇದ್ದೆ, ನೀವು ಹೇಳಿದ್ದು ಕೇಳಿಸ್ಕೊಂಡಿಲ್ಲ ಕರೆಕ್ಟಾಗಿ, ಓಕೆ ಅಂದ್ಬಿಟ್ಟೆ ಅಂತ ಹೇಳಿ ತಿದ್ಕೊತಾಳೆ. ಆಗ ಸೂರ್ಯ ಎಲ್ಲರ ಹತ್ರ ಈಗ ಗೊತ್ತಾಯ್ತಾ ನನ್ನ ಹೆಂಡ್ತಿ ಏನು ಅಂತ, ಇನ್ನೊಂದು ಸತಿ ಯಾರೂ ಅವಳಿಗೆ ಏನು ಅನ್ನೋಕ್ಕೆ ಬರಬೇಡಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಇದು ಮುಂದಿನ ಸಂಚಿಕೆಗಳಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.